ನಾನು ಮಧ್ಯ ಮಧ್ಯೆ ಈ ಹೋಟ್ಲಿಗೆ ಬರ್ತಾ ಇದ್ದೀನಿ ಸರ್ ಅಷ್ಟೇ.
ಹಾಂ
ಬಟ್ ಬಂದಾಗಲೇ ತುಂಬ ಟೇಸ್ಟ್ ಆಗಿದೆ.
ಹಾಂ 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 ಹಾಂ
ಅದರಲ್ಲೂ ಈ ಮಿಕ್ಸ್ಚರ್ ಇದೆಲ್ಲ ಕೊಡ್ತಾರಲ್ಲ, ಅದಂತೂ ತುಂಬ ಇದು. ಇನ್ನೊಂದು ಅದೇನೋ ಆನಿಯನ್ ಪಕೋಡ ಅಂತ ಮಾಡ್ತಾರೆ, ಅದಂತೂ ತುಂಬ ಇದು.
ಓ ಹಾಂ
ಬಟ್ ನಾವು ಬಂದಾಗಲೆಲ್ಲ ಸಿಗಲ್ಲ, ಯಾವುದೋ ಒಂದು ಎರಡು ಸಾರಿ ಸಿಕ್ಕಿತ್ತು ಅಷ್ಟೇ.
ಹ್ಞೂ ಹ್ಞೂ ಸರ್,
ಹಾಗಾಗಿ ಟೋಟಲಿ ಮತ್ತೆ ಊಟ ಇದರಲ್ಲೆಲ್ಲ ಭಾಳ ಚೆನ್ನಾಗಿದೆ.
ಭಾಳ ಅಚ್ಚುಕಟ್ಟಾಗಿ ಭಾಳ ಸ್ವಚ್ಛತೆಯಿಂದ ಇಲ್ಲಿ ಮಾಡ್ತಾರೆ ಸರ್.
ಎಸ್, ಹೌದು, ಎಸ್ ಎಸ್,
ಹಾಗಾಗಿ ಕಾಲೇಜ್ ವಿದ್ಯಾರ್ಥಿಗಳು ಮತ್ತು ಲಾಯರ್ಗಳೆಲ್ಲ ಇಲ್ಲಿ ಭೇಟಿ ಕೊಡ್ತಾರಲ್ಲ ಸರ್.
ಹೌದು ಹೌದು ಹೌದು, ತುಂಬ ಬೇಡಿಕೆ ಇದೆ,
ಸರ್, ಸ್ವಲ್ಪ ರೇಟು ದರ ಕಡಿಮೆ ಅಂತ ಅನಿಸ್ಬೋದಾ?
ತುಂಬ ಕಡಿಮೆ ಇದೆ ಸರ್, ರೀಸನಬಲ್ ರೇಟ್ ಇದೆ.
ಹ್ಞೂ, ಧನ್ಯವಾದಗಳು ಸರ್. ಸರ್, ನಿಮ್ಮ ಹೆಸರು?
Thank you. ಪುಟ್ಟ ಅರಸ್ ಅಂತ.
ಅದ್ರ ಬಗ್ಗೆ ಏನಿಲ್ಲ, ಊಟ ತುಂಬಾ ಚೆನ್ನಾಗೈತೆ.
ಈ ಒಂದು ಹೋಟೆಲ್ ಬಗ್ಗೆ? ಹಾಂ,
ಊಟನ ಕಮ್ಮಿ ಕೊಡ್ತಾರೆ, 20 ರೂಪಾಯಿ ಕೊಡ್ತಾರೆ, ಹೊಟ್ಟೆ ತುಂಬುವಷ್ಟು. ಮತ್ತೆ ಎಲ್ಲ ಇದು ಫುಡ್ಡು ಚೆನ್ನಾಗೈತೆ.
ಫುಡ್ ಚೆನ್ನಾಗೈತೆ. ಹಾಂ ಹಾಂ, ಸುಮಾರು ಎಷ್ಟು ತಿಂಗಳಿಂದ ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಈ ಹೋಟ್ಲು?
ಅದಕ್ಕೋಸ್ಕರನೇ ಇಲ್ಲಿಗೆ ಬರ್ತಾ ಇದೀವಿ ನಾವು, ಈ ಹೋಟ್ಲ್ ಹುಡಿಕೊಂಡವ. ನಾವೊಂದು 2 ಇಯರ್ಸಿಂದ ಬರ್ತಾ ಇದೀವಿ.
ಮತ್ತು ಈ ಒಂದು ನೀವು ಊಟ ತಗೋತೀರಲ್ಲ, ಅದರ ಸಾಂಬಾರು ಮತ್ತು ಅದರ ಸ್ವಾದ ಮತ್ತು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ತುಂಬ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗಿ ಮಾಡ್ತಾರೆ.
ಅದರಿಂದ ಬೇರೆ ಬೇರೆ ಕಡೆಗೂ ಕಳಿಸ್ತಾ ಇದ್ದಾರೆ.
ಹಾಂ ಹಾಂ
ಅದರಿಂದ ಅದು ನೋಡಿ ನಾವು ಈ ಕಡೆ ಪರವಾಗಿಲ್ಲ ಚೆನ್ನಾಗೈತೆ ಫುಡ್ಡು ಒಂದ್ಸರಿ ನೋಡ್ಬಿಟ್ಟು ಟೇಸ್ಟ್ ನೋಡ್ಬಿಟ್ಟು ಮತ್ತೆ ಬರ್ತಾ ಇದೀವಿ ಇಲ್ಲಿಗೆ.
ಹಾಂ. ಮತ್ತು ಖಾರವಾದಂತಹ ಖಾದ್ಯ ಪದಾರ್ಥಗಳು ಹೇಗಿದೆ? ಈ ಮಿಕ್ಸರು, ಬೂಂದಿ, ಪಾನಿ ಇದೆಲ್ಲ ಕೊಡ್ತಾರಲ್ಲ?
ಮಿಕ್ಚರು, ಬೂಂದಿ ಎಲ್ಲ ಎಲ್ಲ ಚೆನ್ನಾಗೈತೆ.
ಹಾಂ ಹಾಂ, ಧನ್ಯವಾದಗಳು ಮೇಡಮ್, ನಮಸ್ಕಾರ.
Okay, it's.
ಎಲ್ಲ ಚೆನ್ನಾಗಿಲ್ಲ, ಸೌಕರ್ಯ ನಡ್ಕೊ ಹೋಯ್ತಾರ.
ಟೋಟಲ್ ನೀವು ಹೇಳ್ಬಿಟ್ರೆ. ಹಾಂ ಹ್ಞೂ
ಮಕ್ಕಳಿಂದ ಹಿಡಿದು ದೊಡ್ಡವರು, ಲಾಯರ್ಗಳು, ವಕೀಲರು ಎಲ್ಲ ಸೌಕರ್ಯ ಚೆನ್ನಾಗಿ ನಡ್ಕೊ ಹೋಯ್ತಾರೆ.
ಹಾಂ ಹಾಂ ಹಾಂ.
ಏನಿಲ್ಲ, ತೊಂದರೆ ಇಲ್ಲ.
ಇಲ್ಲಿನ ಒಂದು ವಿಶೇಷತೆ ಇನ್ನೇನಪ್ಪ ಅಂತಂದ್ರೆ, ಊಟ ಕೊಟ್ಟಾಗ ಮಿಸ್ಸರ್ನ ಬಹಳ ಅದ್ಭುತವಾಗಿ ಕೊಡ್ತಾರೆ.
ಹಾಂ,
ಇದ್ರ ಬಗ್ಗೆ ಹೇಳಿ.
ಚೆನ್ನಾಗಿದೆ ಎಲ್ಲವೇ. ನಾನು ಹೇಳ್ದಲ್ಲ, ಟೋಟಲ್ ಎಲ್ಲ ಚೆನ್ನಾಗಿದೆ.
ಟೋಟಲ್ಲಿ.
ಎಲ್ಲ ಟೋಟಲ್ ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ, ಒಂದೇ ಮಾತು ಮುಗಿಸ್ಕೊಟ್ರು, ಸೂಪರ್ ಅಂತ.
ಬಡವರು ಬಾದಾಮಿ ಹೋಟೆಲ್ ಮಾತ್ರ.
ಬಡವ್ರ ಬಾದಾಮಿ, ಪುಟ್ಟಣ್ಣವ್ರ ಹೋಟ್ಲು.
ನಮ್ಮ ಕೈಗೆಟ್ಕಂತ ಊಟ ತಿಂಡಿ, ನಮ್ಮ ರೈಟಿಗೆ ಸಿಕ್ಕಂತ ಊಟ ತಿಂಡಿ ಪರವಾಗಿಲ್ಲ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಹಾಂ ಹಾಂ ಸರ್, ಇನ್ನೊಂದು 30 ರೂಪಾಯಿ ಅಂದ್ರೆ ಭಾಳ ಹೊಟ್ಟೆ ಫುಲ್ ತುಂಬ
ಆರಾಮಾಗಿ ನಮ್ಮ ಕೊಡೋದು ನಾವು ಕೊಡೋ ದುಡ್ಡಿಗೆ ಹೊಟ್ಟೆ ತುಂಬ ಊಟ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಒಂದು 2 ವರ್ಷದಿಂದ ಬರ್ತಾಯಿದ್ದೀವಿ.
2 ವರ್ಷದಿಂದ ಊಟ ಮಾಡೋದಂತೆ ಪುನಃ ಏನಾರ ಗಿರ್ಸ ತಗೊಂಡು ಹೋಗ್ತೀರಾ ಮನೇಲಿ?
ಇಲ್ಲ ಇಲ್ಲ, ಇಲ್ಲೇ ಊಟ ಮಾಡ್ಕೊ ಹೋಯ್ತಾರೆ.
ಇಲ್ಲ ಪಾನಿಪುರಿ ಅದು ಇದು ಇರ್ತದಲ್ಲ.
ಇಲ್ಲ ಇಲ್ಲ, ಏನು ಇಲ್ಲ, ಇಲ್ಲೇ ಊಟ ಮಾಡ್ಕೊ ಹೋಯ್ತಾರೆ.
ಸರಿ ಸರ್, ತಮ್ಮ ಹೆಸರು?
ನಮಸ್ಕಾರ ಹೇಳಿ. ಶ್ರೀಕಂಠ ಮೂರ್ತಿ ಅಂತ.
ಸರ್, ಈ ಹೋಟೆಲ್ನ ಒಂದು ವೈಶಿಷ್ಟ್ಯತೆ ಮತ್ತು ಇದರ ತಿಂಡಿ ತಿನಿಸುಗಳ ಬಗ್ಗೆ ಬಹಳ ಒಂದು ಖಾರವಾದಂತಹ ಖಾದ್ಯ ಪದಾರ್ಥಗಳು ಮತ್ತು ಬಹಳ ಅಚ್ಚುಕಟ್ಟಾಗಿ ಒಲೆಯಲ್ಲಿ ಮಾಡಿರ್ತಕ್ಕಂತಹ ಒಂದು ಸ್ವಾದಿಷ್ಟಕರವಾದಂತಹ ಊಟ ಮತ್ತು ತಿಂಡಿ ತಿನಿಸುಗಳು, ಖಾರ ಪದಾರ್ಥಗಳು ಇಲ್ಲಿ ಬಹಳ ಕಡಿಮೆ ದರದಲ್ಲಿ ಈ ಕಾಲೇಜ್ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಮತ್ತು ಲಾಯರ್ಗಳಿಗೆ ಬಹಳ ಒಳ್ಳೆ ಫೇಮಸ್ ಆಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನಾವು ಶ್ರೀಕಂಠ ಮೂರ್ತಿ ಅಂತ ಲಾಯರು.
ಹಾಂ
ಈ ನ್ಯಾಯಾಲಯದ ಮುಂದೆ ಈ ಒಂದು ಹೋಟೆಲ್ ಇರೋದು ನಮ್ಮ ಲಾಯರ್ಗಳಿಗೆ ಮತ್ತು JSS college ಮತ್ತು ಪೊಲೀಸ್ ಠಾಣೆ ಈ ಥರ ಹಾಗೂ ಬೀಡಿ ಕಾರ್ಮಿಕ ಬೀಡಿ ಕಾರ್ಮಿಕರಿಗೆ, ಮತ್ತು ಹಂಗೆ ಸಮಾಜ ಕಲ್ಯಾಣ ಇಲಾಖೆ ಆಫೀಸು, ಇನ್ನಿತರ ಎಲ್ಲ ಸುಮಾರು, ಆಮೇಲೆ ಗೌರ್ನಮೆಂಟ್ ಗರ್ಲ್ಸ್ ಕಾಲೇಜು ಎಲ್ಲ ಸುಮಾರು ಜನ ಸ್ಟಾಫ್ ಎಲ್ಲ ಬಂದು ಇಲ್ಲಿ ಊಟ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ ಹೌದು ಬಿಡಿ ಕಾರ್ಮಿಕ.
ತುಂಬ ಭಾಳ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಎಲ್ರಿಗೂ ಕೊಡ್ತಾರೆ. ಆಮೇಲೆ ಎಲ್ಲ ಥರದ ಖಾರ ತಿಂಡಿಗಳು, ನಿಮಗೆ ಮಿಕ್ಸ್ಚರು ಫ್ರೆಶ್ ಆಗಿರ್ತಕ್ಕಂಥದ್ದು ಡೈಲಿ ತಯಾರು ಮಾಡಿ ಅವತ್ತೊಂದು ಅವತ್ತೇ ವ್ಯಾಪಾರ ಆಗ್ತದೆ.
ಹಾಂ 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 ಹಾಂ
ಹಳೆ ತಿಂಡಿ ಯಾವುದೂ ಇರಲ್ಲ.
ಹಾಂ
ಆಮೇಲೆ ಸ್ವೀಟು ಭಾಳ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಜ್ಯೂಸು, ಆಮೇಲೆ ಬಿಸ್ಲರಿ ಬಾಟ್ಲುಗಳು, ಐಸ್ ಕ್ರೀಮು, ಮತ್ತು ಹಾಲು ಮೊಸರು ಕೊಡ್ತಾರೆ.
ಹಾಂ ಹಾಂ ಬಾಟ್ಲುಗಳು. ಹ್ಞೂ ಹ್ಞೂ
ಮತ್ತು ಒಳ್ಳೆ ವಡೆ, ಈ ಮಂಗಳೂರು
ಹ್ಞೂ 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 ಹ್ಞೂ
ಬಜ್ಜಿ, ಪಕೋಡ, ಮತ್ತು ಈ ಮದ್ದೂರು ವಡೆ, ಈ ಥರ ಖಾರ ಪದಾರ್ಥಗಳು, ಆಮೇಲೆ ಕಡಲೆಪುರಿ ತುಂಬ ಒಗ್ಗರಣೆ ಹಾಕಿರ್ತಕ್ಕಂಥದ್ದು, ಮತ್ತು ಮಸಾಲೆ ದೋಸೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ರಾಗಿ ಮುದ್ದೆ ಊಟ ಇದೆ, ಚಪಾತಿ ಊಟ ಇದೆ, ಮೊಸರನ್ನ ಚೆನ್ನಾಗಿ ಕೊಡ್ತಾರೆ. ತುಂಬ ಚೆನ್ನಾಗಿ ಶುಚಿತ್ವ ಕಾಪಾಡ್ಕೊಂಡು ಈ ಇದ್ರ ಮಾಲೀಕರು ಬಸವಣ್ಣವ್ರಿಗೆ ನಾವು ಎಲ್ಲ ಲಾಯರ್ಗಳ ಪರವಾಗಿ, ಇಲ್ಲಿ JSS ಕಾಲೇಜ್ನವ್ರ ಪರವಾಗಿ, ಎಲ್ಲರ ಪರವಾಗಿ ನಾವು ಆ್ಯಕ್ಚುಲಿ ವೈಯಕ್ತಿಕವಾಗಿ ಧನ್ಯವಾದಗಳು.
ಹಾಂ ಬಸವಣ್ಣವರು. ಹ್ಞೂ ಹ್ಞೂ ಹಾಂ ಸರ್, ಈಗ ಈ ಹೋಟ್ಲ್ ಬಗ್ಗೆ ತಮ್ಮ ಒಂದು ಯಾವ ರೀತಿ ಊಟ?
ಗಂಗಾಧರ್ ಅಂತ. ನಾವು ಸುಮಾರು ದಿನದಿಂದ ಬರವಣಿಗೆ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಹಾಂ
ಅದು ಸುಮಾರು ದಿನದಿಂದ ಇಲ್ಲಿ ಊಟ ತಗೋತೀವಿ ಪಾರ್ಸಲು.
ಹಾಂ ಹಾಂ ತುಂಬ ಚೆನ್ನಾಗಿದೆ.
ಊಟ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮತ್ತು ಇದು ಮಿಕ್ಸ್ಚರ್ ಬಗ್ಗೆ ಹೇಳ್ತಾರೆ, ಪ್ರತಿಯೊಂದು ಊಟಕ್ಕೂ ಕೂಡ ಮಿಕ್ಸ್ಚರ್ ಕೊಡ್ತಾರೆ.
ಹ್ಞೂ, ನಿಜ ನಿಜ.
ಅಂದರೆ ಭಾಳ ಕಡಿಮೆ ದರದಲ್ಲಿ, ರಿಯಾಯಿತಿ ದರದಲ್ಲಿ ಕೊಡ್ತಾರೆ.
ಊಟನೂ ಸಹ 30ಕ್ಕೆ 40ಕ್ಕೆ ತಗೋತೀವಿ.
ಹಾಂ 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 ತಾವೇನು ಕೆಲಸ ಮಾಡೋದು?
ತುಂಬ ಚೆನ್ನಾಗಿರುತ್ತೆ, ತುಂಬ ಜಾಸ್ತಿ ಕೊಡ್ತಾರೆ ಊಟನ. ಬಾರ್ಬಣ್ಣಿ ಕೆಲಸ ಸರ್.
ಕಾರ್ಪೆಂಟ್.
ನಮಸ್ತೆ, ಹೇಳಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಅಜ್ಮಲ್ ಅಂತ.
ಹಾಂ ಸರ್, ಈ ಊಟ ತಿಂಡಿದ ಬಗ್ಗೆ ಏನು ಹೇಳ್ತೀರಿ ಸರ್?
ಏನೂ ಇಲ್ಲ, ಚೆನ್ನಾಗಿದೆ.
ಈ ಸ್ವಾದ ಮತ್ತು ರುಚಿ ಮತ್ತು ಊಟಕ್ಕೂ ಕೂಡ ಮಿಕ್ಸ್ಚರ್ನ ಭಾಳ ಅದ್ಭುತವಾಗಿ ಕೊಡ್ತಾರೆ.
ಹಾಂ, ರುಚಿ ಗಿಚಿ ಎಲ್ಲ ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ, ತಾವು ಡೈಲಿ ಸುಮಾರು ಊಟ ಎಷ್ಟು ಊಟ ತಗೊಳ್ತೀರಿ?
ಡೈಲಿ ಸುಮಾರು ಒಂದು 10 ಊಟ ತಗೊಂಡಿದ್ದೀನಿ, 10.
ಹಾಂ, 10 ಕಿಲೋ 30. ಮತ್ತು ಸುಮಾರು ಡೈಲಿ ಬರ್ತೀರಿ?
ಹ್ಞೂ, ಡೈಲಿ ಬರ್ತೀನಿ.
ಹ್ಞೂ ಮತ್ತು ಮಧ್ಯ ಮಧ್ಯೆ ಯಾರಿಗಾರ ಊಟ ಅಲ್ಲಿ ಕೆಲಸ ಆಳುಗಳಿಗೆ ಯಾರು ಊಟಕ್ಕೆ ತಗೊಂಡು ಹೋಗ್ತೀರಾ?
ಮಧ್ಯ ಮಧ್ಯೆ. ಹ್ಞೂ, ಊಟಕ್ಕೆ ತಗೊಂಡಿದ್ದೆಲ್ಲ ಆಳುಗಳಿಗೆ.
ಹಾಂ, ಈಗ ಎಷ್ಟು ಊಟ ತಗೊಂಡಿದ್ದಾರೆ?
ಈಗ 10 ತಗೊಂಡಿದ್ದೀನಿ.
10 ತಗೊಂಡಿದ್ದೀರಾ? ಒಟ್ಟಾರೆ ಈ ಥರ ಬಗ್ಗೆ ಏನು ಹೇಳ್ತೀರಿ ಸರ್ ಸಂಪೂರ್ಣವಾಗಿ ಈ ಊಟದ ಹೋಟ್ಲ್ ಬಗ್ಗೆ?
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿ. ಓಕೆ, ಚೆನ್ನಾಗಿದೆ.
ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ.
ಹಾಂ.
ಹಾಂ, ಜಾಸ್ತಿ ಆಗಿದೆ.
ರೇಟು ಜಾಸ್ತಿ ಆಗಿದೆ, ಯಾವ ರೇಟು ಕಡಿಮೆ ಇಲ್ಲ. ಇಲ್ಲಿ ಈಗ ನಾನು ಹೇಳಿದೆ ಮೊದಲೇ ಕಾಲೇಜ್ ಇದೆ, ಇಲ್ಲಿ ಕಾಲೇಜು ಸ್ಕೂಲ್ ಎಲ್ಲ ಇದೆ. ಎಲ್ಲ ದುಬಾರಿ ಆಗಿರೋದ್ರಿಂದ ಇಲ್ಲಿ ಏನಾಗಿದೆ ಸ್ವಲ್ಪ ಮಕ್ಕಳುಗಳಿಗೆ ರೀಸನಬಲ್ ಆಗಿ ಈಗ 40 ಅಂತ ಫಿಕ್ಸ್ ಮಾಡಿದ್ರು ಕೆಲವು ಕೂಲಿ ಕಾರ್ಮಿಕರು ಬರ್ಬೋದು, ಮಕ್ಕಳು ಬರ್ಬೋದು. ಮಕ್ಕಳಿಗೆ ಅರ್ಧ ಚಾರ್ಜ್ ಕೊಡ್ತಾರೆ. ಕೆಲವು ಸ್ಕೂಲ್ ಮಕ್ಕಳಿಗೆ ಈ 40 20 ಕೊಡ್ತಾರೆ.
ಹ್ಞೂ
ಈ ಕೂಲಿ ಕಾರ್ಮಿಕರು ಕೆಲವರು ನಾವು ನೋಡ್ತಾ ಇರ್ತೀವಿ, ನಾವು ಟೀ ಕುಡಿಯೋಕೆ ಬರ್ತಾ ಇರ್ತೀವಿ ಇಲ್ಲಿ.
ಹ್ಞೂ ಹ್ಞೂ
ನಾವು ಇವ್ರಿಗೆ ಒಳ್ಳೆ ಕಸ್ಟಮರೇ, ನಾವು ತೋಟಕ್ಕೆಲ್ಲ ಊಟ ತಿಂಡಿ ತಗೊಂಡು ಹೋಗ್ತೀವಿ ಇವ್ರ ಹತ್ರ.
ಹ್ಞೂ
ಬಟ್ ಇವರೇನು ಇಷ್ಟೇ ಕೊಡಬೇಕು ಅಂತ ಯಾರು ಹಠ ಮಾಡಲ್ಲ.
ಹ್ಞೂ ಹ್ಞೂ
ಸೊ ಕೂಲಿ ಕಾರ್ಮಿಕರು ಸ್ಕೂಲ್ ಮಕ್ಕಳಿಗೆ ಒಂದು ರೀಸನಬಲ್ ಕೊಡ್ತಾರೆ.
ಹ್ಞೂ
ಕೆಲವು ಬಡವ್ರ ಮಕ್ಕಳು ಬಂದು ಕೆಲವು ಇಲ್ಲ ಅಂದ್ರೆ ಪಾಪ ಅದನ್ನು ಸಹಿಸ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಎಲ್ಲ ರೀತಿ ವ್ಯವಸ್ಥೆಗಳು ಚೆನ್ನಾಗಿದೆ.
ಆಯ್ತು.
ಸರ್, ಈ ಹೋಟ್ಲ್ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಇದಿದೆ. ಇಲ್ಲಿ ನೋಡಿ, ಎಲ್ಲ ಖಾರ ಮತ್ತೆ ಖಾರ ಪುರಿ ತಿಂಡಿಗಳೆಲ್ಲ ಫುಲ್ಲು. ಮತ್ತೆ ಊಟನೇ ಆಗಲಿ ಬಾತು, ತಿಂಡಿ, ವಡೆ, ಇಡ್ಲಿ, ದೋಸೆ ಎಲ್ಲ ಮಾಡ್ತಾರೆ. ಮಸಾಲನೂ ಚೆನ್ನಾಗೈತೆ. ಈ ಸ್ಕೂಲು ಪಕ್ಕದಲ್ಲಿದೆ. ಮಕ್ಕಳು, ಶಾಲಾ ಮಕ್ಕಳಿಗೆ ಕಮ್ಮಿ ದರದಲ್ಲಿ ಕೊಡ್ತಾರೆ ಅವರು. ತುಂಬ ಅದ್ಭುತವಾಗಿ ನಡೀತದ ಇಲ್ಲಿ. ಮತ್ತೆ ಟೀ, ಕಾಫಿ ಪ್ರತಿಯೊಂದು ಬೆಳಗ್ಗೆ ತೆಗೆದ್ರೆ ಇನ್ನು ಸಾಯಂಕಾಲನೇ ಇದು ಮುಚ್ಚೋದು. ಚೆನ್ನಾಗಿ ನಡೀತದ. ಓನರು ತುಂಬ ಒಳ್ಳೆಯವರು. ಬಂದು ಶಾಲಾ ಮಕ್ಕಳಿಗೆ ಪಾಪ ತುಂಬ ಕಡಿಮೆ ದರದಲ್ಲಿ ಊಟ ನಾಷ್ಟ ಆಗಲಿ ಕೊಡ್ತಾರೆ. ಮತ್ತು ಹೊರಗಡೆಯಿಂದ ಫೋನ್ ಮಾಡಿ ಒಬ್ಬೊಬ್ಬರು ಎಷ್ಟಕ್ಕೆ ಬೇಕೋ ಅಷ್ಟು ತಿಂಡಿಗಳನ್ನ ಪಾರ್ಸೆಲ್ ಮಾಡಿಸ್ಕೊಂಡು ತೊಗೊಂಡೋಗ್ತಾರೆ.
ಸರ್, ಸುಮಾರು 10 ವರ್ಷದಿಂದ ಮಾಡ್ತಾಯಿದ್ದೀವಿ.
ಸರ್, ಹಾಗೆ ಈಗ ನಿಮ್ಮ ಹೋಟ್ಲಿಗೆ ಬರ್ತಕ್ಕಂತಹ ಗ್ರಾಹಕರು ತಮ್ಮನ್ನ ಹೇಗೆ ಸ್ಪಂದಿಸ್ತಾರೆ? ಈ ಹೋಟೆಲ್ ಬಗ್ಗೆ ಏನ್ ಹೇಳ್ತಾರೆ ಸರ್?
ಸರ್, ನಮ್ಮ ಹೋಟ್ಲಿಗೆ ಎಲ್ಲ ಕಡೆಯಿಂದನೂ ಬರ್ತಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ. ಅದರಲ್ಲೂ ನಮ್ಮದು ಮಿಕ್ಸ್ಚರ್ ಐಟಮು, ಖಾರ ಐಟಮ್ಗಳೆಲ್ಲ ತುಂಬ ಚೆನ್ನಾಗಿ ಹೋಗ್ತಾಯಿದೆ. ಹೊರಗಡೆಯವರೆಲ್ಲ ತಗೊಂಡೋಗ್ತಾಯಿದ್ದಾರೆ ಬಂದು. ತುಂಬ ಚೆನ್ನಾಗಿ ಮೂವಿಂಗ್ ಇದೆ. ಮತ್ತು ಮುದ್ದೆ ಊಟ, ಚಪಾತಿ ಊಟ ಎಲ್ಲ ಕೊಡ್ತೀವಿ. ಮತ್ತು ಆದಷ್ಟು ಸಾಕಷ್ಟು ಲೇಬರ್ಸ್ಗಳೆಲ್ಲ ಮಧ್ಯಾಹ್ನ ಅವ್ರಿಗೆ ಕಡಿಮೆ ದುಡ್ಡಲ್ಲಿ ಜಾಸ್ತಿ ಅವ್ರಿಗೆ ಹೊಟ್ಟೆ ತುಂಬ ಊಟ ಕೊಡ್ತಾಯಿದ್ದೀವಿ. ಮತ್ತು ಕಾಲೇಜ್ ಮಕ್ಕಳಿಗೆ 10 ರೂಪಾಯಿಗೆ ಬಾತು, ಮತ್ತು 10 ರೂಪಾಯಿಗೆ ಬೇರೆ ಐಟಮ್ ಎಲ್ಲ ಕೊಡ್ತಾಯಿದ್ದೀವಿ. ಮತ್ತು 20 ರೂಪಾಯಿಗೆ ಊಟ ಎಲ್ಲ ಕೊಡ್ತಾಯಿದ್ದೀವಿ ಕಾಲೇಜ್ ಮಕ್ಕಳಿಗೆ. ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ದಾರೆ.
ಸರ್, ಹಾಗೆ ಹೊರಗಡೆಯಿಂದ ಈಗ ಗಾರೆ ಕೆಲಸದವರು, ಕೂಲಿ ಕೆಲಸದವರು ಅಕಸ್ಮಾತ್ ನಿಮ್ಗೆ ಇಲ್ಲಿ ಊಟ ಬೇಕು ಅಂದ್ರೆ ನೀವು ಯಾವ ರೀತಿ ರೇಟಲ್ಲಿ ಸ್ವಲ್ಪ ಎಷ್ಟು ಪರ್ಸೆಂಟ್ ಕಡಿಮೆ ಮಾಡ್ತೀವಿ?
ಹಾಂ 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 ಸರ್, ಅವ್ರಿಗೆ 30 ರೂಪಾಯಿಗೆಲ್ಲ ಊಟ ಕೊಡ್ತೀವಿ. ಕೆಲವರು ಹೊಟ್ಟೆ ತುಂಬ ಇದೆ ಸಾಕು ಅಂತಾರೆ, ಕೆಲವರು ಒಂದು 35 ರೂಪಾಯಿ ತಗೊಳ್ತಾರೆ. ಹೊಟ್ಟೆ ತುಂಬ್ತಾ ಇದೆ ಸಾಕು ಅದೇ ನಮ್ಗೆ ತಗೊಂಡು ಹೋಗ್ತಿದ್ದಾರೆ. ತುಂಬ ಚೆನ್ನಾಗಿ ತಗೊಂಡು ಹೋಗ್ತಾಯಿದ್ದಾರೆ. ಪಾರ್ಸಲೆಲ್ಲ ಚೆನ್ನಾಗಿ ಹೋಗುತ್ತೆ. ಮತ್ತು ನಮಗೆ ಮಿಕ್ಸ್ಚರ್ ವ್ಯಾಪಾರನೂ ಚೆನ್ನಾಗಿ ಆಗುತ್ತೆ. ಹೊರಗಡೆಯಿಂದೆಲ್ಲ ಬಂದು ತಗೊಂಡೋಗ್ತಾರೆ. ಸಾಕಷ್ಟು ನಡೀತಾ ಇದೆ, ಏನು ತೊಂದರೆ ಇಲ್ಲ.
ಸರ್, ಹಾಗೆ ಹೆಚ್ಚಿಗೆ ಸಂಖ್ಯೆಯಲ್ಲಿ ಬರ್ತಕ್ಕಂಥವ್ರು ಈ ಶಾಲಾ ಈಗ ಕಾಲೇಜ್ ಮಟ್ಟದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಅಥವಾ ಲಾಯರ್ಗಳ ಅಥವಾ ಕೂಲಿ ಕಾರ್ಮಿಕರು ಹೇಗೆ ಜಾಸ್ತಿ ಇರುತ್ತೆ?
ಹಾಂ ಹಾಂ ಕಾಲೇಜ್ ವಿದ್ಯಾರ್ಥಿಗಳು ಬರ್ತಾರೆ. ಕಾಲೇಜ್ ವಿದ್ಯಾರ್ಥಿಗಳು, ಕೋರ್ಟಲ್ಲಿರೋಂಥ ಲಾಯರ್ಗಳು, ಮತ್ತು ಹೊರಗಡೆ ಪಬ್ಲಿಕ್ಸ್ಗಳು ಎಲ್ಲರೂ ಬರ್ತಾರೆ. ಕೂಲಿ ಕಾರ್ಮಿಕರು ಪ್ರತಿಯೊಬ್ಬರು ಬರ್ತಾರೆ. ಈ ಕಡೆ ನರ್ಸರಿಗಳಿವೆ, ನರ್ಸರಿಯಲ್ಲಿ ಕೆಲಸ ಮಾಡೋಂಥ ಲೇಬರ್ಸ್ಗಳು ಎಲ್ಲ ಬಂದು ತಗೊಂಡೋಗ್ತಾರೆ. ಸಂಜೆ ನಮ್ಮದು 5 ಗಂಟೆ ಮೇಲೆ ಮಿಕ್ಸ್ಚರ್ ವ್ಯಾಪಾರ ಚೆನ್ನಾಗಾಗುತ್ತೆ. ನಾವು ಇಲ್ಲೇ ಮಾಡಿ ಬೆಳಗ್ಗೆ ಮಾಡಿದ್ರೆ ಸಂಜೆವರೆಗೂ ಅದೇ ಖಾಲಿ ಆಗುತ್ತೆ. ಡೈಲಿ ಮಿಕ್ಸ್ಚರ್ ಎಲ್ಲ ಮಾಡ್ತೀವಿ.
ಸರ್, ಬೆಳಿಗ್ಗೆಯಿಂದ ಸಂಜೆ ಎಷ್ಟು ಗಂಟೆಗೆ ಓಪನ್
ಬೆಳಗ್ಗೆ ನಮ್ದು 6 ಗಂಟೆಗೆ ಓಪನು, ಕ್ಲೋಸ್ ಆಗೋದು ಸಾಯಂಕಾಲ 8 ಗಂಟೆ.
ಕ್ಲೋಸ್ ಆಗೋದು? 8 ಗಂಟೆ.
ಸಾಯಂಕಾಲ 8 ಗಂಟೆ ಕ್ಲೋಸ್ ಆಗುತ್ತೆ. ನಾವು ಕಡಿಮೆ ದುಡ್ಡಲ್ಲಿ ಕ್ವಾಂಟಿಟಿ ಜಾಸ್ತಿ ಕೊಡ್ತಾಯಿದ್ದೀವಿ. ಹಂಗಾಗಿ ನಮಗೆ ಚೆನ್ನಾಗಿ ನಡೀತಾ ಇದೆ.
ಸರಿ, ಓಕೆ ಸರ್, ಧನ್ಯವಾದಗಳು ಸರ್. ನಮಸ್ಕಾರ.
ಸರಿ ಸರ್.